Hey everyone, ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. Welcome back to my YouTube channel. So ಬನ್ನಿ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಿಂಪಲ್ಲಾಗಿ ಕಾಯಿಪಲ್ಯ ಇರಲಾರ್ದಾಗ 2-3 ಟೊಮೆಟೊ ಇದ್ರೆ ಸಾಕು ನೋಡಿರಿ, ಬೇರೆ ಏನೂ ಬೇಕಾಗಲ್ಲ. ಈ ರೀತಿ ಪಲ್ಯ ಮಾಡಿಕೊಡ್ರಿ, ತಿನ್ನಿರಿ. ಯಾವ ಕಾಯಿ ಪಲ್ಯನೂ ಬೇಕಾಗಲ್ಲ ನೋಡಿರಿ, ಅಷ್ಟು ರುಚಿ ಇರುತ್ತೆ ಇದು ಟೊಮೆಟೊ ಪಲ್ಯ. 3 ಅಂದರೆ 3 ಟೊಮೆಟೊ ಇದ್ರೆ ಮುಗೀತು ನೋಡಿರಿ, 5 ನಿಮಿಷಲ್ಲಿ ರೆಡಿ ಆಗಿಬಿಡುತ್ತೆ, ಸಿಂಪಲ್ಲು. ಸೊ ಹೇಗೆ ಮಾಡ್ಕೊಳ್ಳೋದು ಅಂತ ಇದಕ್ಕೆ ಬೇಕಾಗಿರೋದು ಹೆಚ್ಕೊಂಡಿರೋ ಟೊಮೆಟೊ, ಉಳ್ಳಾಗಡ್ಡಿ, ಕೊತ್ತಂಬರಿ, ಜೀರಿಗೆ, ಬೇಕಿದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಇವಿದ್ದರೆ ಮುಗೀತು. ಸೊ ಸ್ಟಾರ್ಟ್ ಮಾಡೋಣ ಹೇಗೆ ಅಂತ ರೆಸಿಪಿ. ಪೂರ್ತಿ ರೆಸಿಪಿ ನೋಡಿ, ಸ್ಕಿಪ್ ಮಾಡದೆ, ಅಂದರೆ ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಮೊದಲು ಬಾಣಲಿ ಕಾಯಲಿಕ್ಕಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಜೀರಿಗೆ ಸಾಸಿವೆ ಹಾಕಿ ಈರುಳ್ಳಿ ಹಾಕ್ಕೋಬೇಕು. ಅದಾದ ನಂತರ ಕೈ ಆಡಿಸ್ಕೋಬೇಕು ಸ್ವಲ್ಪ ಚೆನ್ನಾಗಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು ಈರುಳ್ಳಿ. ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಂಡು ಅದಾದಮೇಲೆ ನಾವು ಟೊಮೆಟೊ ಆ್ಯಡ್ ಮಾಡಬೇಕು ಇದಕ್ಕೆ. ಇದು ಟೊಮೆಟೊ ಸ್ವಲ್ಪ ಹುಳಿನೇ ಇರುತ್ತಲ್ಲ, ಟೊಮೆಟೊ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಮೇಲ್ಗಡೆ ಮೆಣಸಿನ್ಕಾಯಿ ಜಜ್ಜಿ ಹಾಕ್ಕೋಬೇಕು. ಬೇಕಿದ್ದರೆ ನೀವು ಇದಕ್ಕೆ ಮಸಾಲೆ ಖಾರನೂ ಹಾಕ್ಕೋಬೋದು, ಕೆಂಪು ಖಾರನೂ ಹಾಕ್ಬೋದು. ಬಟ್ ನಾನು ಇಲ್ಲಿ ಹಸಿ ಮೆಣಸಿನ್ಕಾಯಿ ಕುಟ್ಟಿ ಹಾಕ್ಕೋತಿದ್ದೀನಿ. ಇದೊಂಥರ ಡಿಫ್ರೆಂಟ್, ಅವನು ಹಾಕ್ಕೊಂಡು ಮಾಡ್ಬೋದು, ಇದು ಹಾಕ್ಕೊಂಡು ಮಾಡ್ಬೋದು. ನಾನು ಇವತ್ತು ಮಾಡ್ತಿರೋದು ಹಸಿಮೆಣ್ಸಿನ್ಕಾಯಿ ಜಜ್ಜಿ ಹಾಕ್ಕೋತಿದ್ದೀನಿ. ಸೊ ಇದ್ರ ಮೇಲೆ ಕೊತ್ತಂಬರಿ ಹಾಕ್ಕೋರಿ, ಆಮೇಲೆ ಹರಳುಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ರಿ. ಬೆಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಹುಳಿ ಹುಳಿ ಉಪ್ಪು ರುಚಿ ಸಿಹಿ ಸಿಹಿ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ ನೋಡಿರಿ. ಅವೆಲ್ಲ ಟೊಮೆಟೊ ಕುದ್ಕೋಬೇಕಲ್ಲ, ಕುದಿಬೇಕು ಚೆನ್ನಾಗಿ. ಇದಕ್ಕೆ ಇದಿದ್ದರೆ ಚಪಾತಿ, ರೊಟ್ಟಿ ಅನ್ನೋ ಜೊತೆಯೂ ತಿನ್ಕೋಬೋದು, ಏನು ಪ್ರಾಬ್ಲಮ್ ಆಗೋಲ್ಲ. ಅಂದರೆ ಚಲೋ ಇರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಇದಿದ್ದರೆ ಯಾವ ಪಲ್ಯನೂ ತರಕಾರಿನೂ ಬೇಕಾಗಲ್ಲ ನೋಡಿರಿ. ಆರಾಮ್ ದಿಢೀರಂತ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಇದು ದಿಢೀರಂತ ಮಾಡ್ಬೋದು ನೋಡಿರಿ. ಇದನ್ನು ಗೆಸ್ಟ್ ಅದು ಇಷ್ಟಪಟ್ಟು ತಿಂತಾರೆ. ಕುದಿಬೇಕಿದು, ಇಷ್ಟೆಲ್ಲ ಹಾಕಿಂದ ಕುದಿಬೇಕದು, ಚೆನ್ನಾಗಿ ಫ್ರೈ ಆಗಬೇಕು, ಎಲ್ಲ ಮೆತ್ತಗಾಗಬೇಕವು ಟೊಮೆಟೊ.
ಈ ರೀತಿ ಕುದ್ಕೊಂಡ್ಮೇಲೆ ಈ ಸ್ವಲ್ಪ ಹಿಂಗೆ ಮೆತ್ತಗಾಗಿರುತ್ತೆ ನೋಡಿರಿ. ಮತ್ತು ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಲೇಬೇಕು, ಅಂದರೆ ಟೇಸ್ಟು ಸೂಪರ್ ಬರುತ್ತೆ. ಏನಪ್ಪ ಇಂಗ್ರೀಡಿಯೆಂಟ್ ಅಂದರೆ ಮೊಸರು. ಇದಕ್ಕೆ ಮೊಸರು ಹಾಕಿದರೆ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ, ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ ಎಲ್ಲರೂ. ಇದಕ್ಕೆ ಮೊಸರು ಹಾಕಿ ನೀಟಾಗಿ ಕಲಸಿ ಇದನ್ನು ಕೆಳಗಡೆ ಇಟ್ಟು ಸರ್ವಿಂಗ್ ಬೌಲ್ಗೆ ಅಥವಾ ಪ್ಲೇಟಿಗೆ ಸರ್ವ್ ಮಾಡಿ ಬಿಸಿ ಬಿಸಿ ಚಪಾತಿ, ರೊಟ್ಟಿ ಅದ್ರ ಜೊತೆ ಹಚ್ಕೊಂಡು ತಿಂತಿದ್ರೆ ಆಹಾ, ಕಳೆದು ಹೋಗ್ತೀರ ನೋಡಿರಿ. ನನಗಂತೂ ಇದು ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿರಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿರಿ. ನಾನು ಹಾಕೋ ಎಲ್ಲ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಸೊ ನಿಮಗೆಲ್ಲ ಯಾವ ರೆಸಿಪಿ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಆ ರೆಸಿಪಿನೂ ಮಾಡಿ ತೋರಿಸ್ತೀನಿ ಒಂದು ಸಲ. Keep support me. Thanks for watching. Bye. Next ವಿಡಿಯೋದಲ್ಲಿ ಸಿಗ್ತೀನಿ. Until then, take care.